Hi everyone, welcome to Siri Sihi Vibes YouTube channel. ಏನಪ್ಪ ಇದು ವಿಡಿಯೋ ಸ್ಟಾರ್ಟ್ ಆಗಿದ ತಕ್ಷಣವೇ ಸಿರಿ ಇಷ್ಟೊಂದು ಕೆಲಸ ಮಾಡ್ತಿದ್ದಾಳೆ ಅಂದ್ಕೊಳ್ಬೋದು. ಎಸ್, ಇವತ್ತಿನ ರೆಸಿಪಿ ಕ್ಯಾರೆಟ್ ಹಲ್ವಾ. ತಮ್ನೇಲ್ ನೋಡ್ತಿದ್ದಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಎಸ್, ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀವಿ. ಹಾಗಾಗಿ ಕ್ಯಾರೆಟು ತುರಿದು ರೆಡಿ ಇಟ್ಕೊಳ್ಬೇಕಲ್ವ, ಹಾಗಾಗಿ ಸಿರಿ ನಮಗೆ ಕ್ಯಾರೆಟ್ ತುರಿದು ಕೊಡ್ತಾಯಿದ್ಲು. Because ನಾವೇನಾದರೂ ಒಂದು ಕೆಲಸ ಮಾಡ್ತಾಯಿದ್ರೆ ನಾನು ಕೂಡ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ ಮಕ್ಕಳು. ಎಲ್ಲ ಮಕ್ಕಳು ಹಾಗೆ ಅಲ್ವಾ, ಸೇಮ್ ಸಿರಿ ಕೂಡ ಹಾಗೆ. ನಾವೇನಾದರೂ ಒಂದು ವರ್ಕ್ ಮಾಡ್ತಾಯಿದ್ರೆ ನಾನು ನಾನು ಅಂತ ಹೇಳಿ ತುಂಬ ಹಠ ಮಾಡ್ತಾಳೆ. ಹಾಗಾಗಿ ಸರಿ ಮಾಡಲಿ ಬಿಡು, ಅವಳು ಕೂಡ ಎಂಜಾಯ್ ಮಾಡ್ತಾಳೆ ಅಂತ ಹೇಳಿ ಮಾಡೋದಕ್ಕೆ ಅಂತೇಳಿ ಕೊಟ್ಟಿದ್ದೆ. So and she is enjoying. ಕ್ಯಾರೆಟಲ್ಲಿ ಸಾಕಷ್ಟು ಆರೋಗ್ಯ ಪ್ರಯೋಜನಗಳಿದ್ದಾವೆ. ಮೊದಲನೇದಾಗಿ ಹೇಳೋದಾದರೆ ಕಣ್ಣುಗಳ ಆರೋಗ್ಯಕ್ಕೆ ಈ ಒಂದು ಕ್ಯಾರೆಟನ್ನು ತುಂಬ ಬೆನಿಫಿಟ್ ಇದೆ. ಕ್ಯಾರೆಟಲ್ಲಿ ವಿಟಮಿನ್ ಎ ಹೆಚ್ಚಾಗಿರೋದ್ರಿಂದ ಅದು ಕಣ್ಣುಗಳ ದೃಷ್ಟಿಯನ್ನು ಹೆಚ್ಚಿಸುತ್ತೆ. ಹಾಗೆ ಇದು ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಇದು ಕ್ಯಾನ್ಸರ್ ಪ್ರತಿಬಂಧಕ ಅಂತ ಕೂಡ ಹೇಳ್ತಾರೆ. ಕ್ಯಾರೆಟ್ನಲ್ಲಿರುವಂಥ ಪೌಷ್ಟಿಕಾಂಶಗಳು ಬುದ್ಧಿ ಮತ್ತು ಮೆದುಳಿನ ಆರೋಗ್ಯವನ್ನು ಕೂಡ ಉತ್ತಮಪಡಿಸುತ್ತೆ ಅಂತ ಹೇಳ್ಬೋದು. ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಇದು ತುಂಬ ಒಳ್ಳೆಯದು ಕ್ಯಾರೆಟು. ಕ್ಯಾರೆಟಲ್ಲಿ ಕಡಿಮೆ ಕ್ಯಾಲೋರಿ ಇರುತ್ತೆ, ಹಾಗೆ ಹೆಚ್ಚು ನಾರಿನಾಂಶ ಇರೋದ್ರಿಂದ ಇದು ವೆಯ್ಟ್ ಲಾಸ್ ಮಾಡೋವಂಥವ್ರಿಗೆ ತುಂಬ ಒಳ್ಳೆಯದು. ಹಾಗೆ ಇದು ರಕ್ತ ಶುದ್ಧೀಕರಣವನ್ನು ಮಾಡುತ್ತೆ, ಹಾಗೆ ಹೃದಯದ ಆರೋಗ್ಯವನ್ನು ಕೂಡ ಇದು ಕಾಪಾಡುತ್ತೆ. ಹಾಗಾಗಿ ಕ್ಯಾರೆಟಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆಯೇ ಕ್ಯಾರೆಟಲ್ಲಿ ಸಲಾಡ್ಗಳು ಮಾಡೋದಾಗಿರ್ಬೋದು ಅಥವಾ ಕೋಸಂಬರಿಗೆ ಯೂಸ್ ಮಾಡೋದು, ಹಾಗೆ ಹಸಿ ಕ್ಯಾರೆಟ್ನ ಹಾಗೆ ಕಟ್ ಮಾಡ್ಕೊಂಡು ಕೂಡ ತಿನ್ನೋದು, ಹಾಗೆ ಕ್ಯಾರೆಟ್ ಪಲ್ಯ ಕೂಡ ಮಾಡ್ತಾರೆ. ಹಾಗೆ ನಾನು ಇವತ್ತಿಂದು ಒಂದು ರೆಸಿಪಿನ ಟ್ರೈ ಮಾಡಿದ್ದು ಕ್ಯಾರೆಟಿಂದ ಒಂದು ಹಲ್ವಾನ ಮಾಡೋಣ ಅಂತೇಳಿ ಟ್ರೈ ಮಾಡಿದ್ದು. ಅದು ಯೂಶ್ವಲಾಗಿ ಸಕ್ಕರೆ ಹಾಕಿ ಹಲ್ವಾನ ಮಾಡ್ತಾರೆ, ಬಟ್ ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ನಾನು ಬೆಲ್ಲವನ್ನು ಉಪಯೋಗಿಸ್ಕೊಂಡು ಫಸ್ಟ್ ಟೈಮ್ ಒಂದು ಕ್ಯಾರೆಟ್ ಹಲ್ವಾವನ್ನು ಮಾಡೋಣ ಅಂತೇಳಿ ಕ್ಯಾರೆಟ್ ಹಲ್ವಾನ ಟ್ರೈ ಮಾಡಿದ್ದೆ. ನಿಜಕ್ಕೂ ತುಂಬ ಚೆನ್ನಾಗಾಗಿತ್ತು. ಆ ಒಂದು ರೆಸಿಪಿನ ಇವಾಗ ಹಾಕ್ತೀನಿ ನೋಡಿ, ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ. ಕ್ಯಾರೆಟ್ನೆಲ್ಲ ಚೆನ್ನಾಗಿ ತೊಳೆದು ತುರಿದು ಎತ್ತಿಟ್ಕೊಳ್ಬೇಕು. ಇದಾದಮೇಲೆ ಒಂದು ಬಾಣಲೆಗೆ ಎಣ್ಣೆ ಮತ್ತು ತುಪ್ಪ, ಯಾಕಂದರೆ ತುಪ್ಪನೇ ಜಾಸ್ತಿ ಹಾಕೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಎಣ್ಣೆ ಎರಡನ್ನೂ ಹಾಕ್ಕೊಂಡು ತುರಿದಿಟ್ಕೊಂಡಿರೋಂಥ ಎಲ್ಲ ಕ್ಯಾರೆಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಹಾಗಂತ ಚೆನ್ನಾಗಿ ಡೀಪ್ ಫ್ರೈ ಮಾಡೋದಲ್ಲ, ಜಸ್ಟ್ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಅಷ್ಟೇ. ಆ ಒಂದು ಏನು ಕ್ಯಾರೆಟ್ ತುರಿದಿಟ್ಕೊಂಡಿರ್ತೀವಲ್ವ ಅದನ್ನು ತುಪ್ಪ ಮತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಶುಗರು ಹೆಲ್ತ್ಗೆ ಒಳ್ಳೇದಲ್ಲ, ಹಾಗಾಗಿ ಆದಷ್ಟು ಎಲ್ಲರೂ ಸಕ್ಕರೆನ ಬಳಸೋದನ್ನು ಕಮ್ಮಿ ಮಾಡಿ. ಕೆಲವೊಂದು ಇದಕ್ಕೆ ಮಾತ್ರ ಬೇಕೇ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಜಾಮೂನು ಆ ಥರದಕ್ಕೆಲ್ಲ. ಬಟ್ ಅದಕ್ಕೂ ಕೂಡ ನಾನು ಬೆಲ್ಲದಲ್ಲೇ ಟ್ರೈ ಮಾಡಿದ್ದೆ. ನಿನ್ನೆ ಜಾಮೂನು ಮಾಡಿದ್ದೆ, ಅದನ್ನು ಕೂಡ ಬೆಲ್ಲದಲ್ಲೇ ಟ್ರೈ ಮಾಡಿದ್ದೆ. ಅಷ್ಟರ ಮಟ್ಟಕ್ಕೆ ಶುಗರ್ ಅನ್ನೋದನ್ನು ಮನೆಗೆ ತರೋದೇ ಇಲ್ಲ, ಸಕ್ಕರೆನ ಯೂಸ್ ಮಾಡೋದೇ ಇಲ್ಲ, ಅಷ್ಟು ಡೇಂಜರಸ್ ಅದು. ಸೊ ಅದು ಮಕ್ಕಳಿಗಂತೂ ಕೊಡಲೇಬಾರ್ದು. ಹಾಗಾಗಿ ಎಲ್ಲರೂ ಕೂಡ ಆದಷ್ಟು ಸಕ್ಕರೆನ ಕಮ್ಮಿ ಮಾಡಿ ಎಲ್ಲದಕ್ಕೂ ಕೂಡ ಬೆಲ್ಲನೇ ಬಳಸ್ಕೊಂಡ್ರೆ ಒಳ್ಳೆಯದೇ. ಸೊ ಬೆಲ್ಲದಿಂದ ಕೂಡ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಅದು ಕೂಡ ಹೆಚ್ಚಾಗಿ ಯಾವುದೂ ಆಗಲಿ ಹೆಚ್ಚಾಗಿ ಉಪಯೋಗಿಸಿದ್ರೆ ಎಲ್ಲನೂ ಮೀನ್ಸ್ ಡಿಸ್ಅಡ್ವಾಂಟೇಜಸ್ ಇದ್ದೇ ಇರುತ್ತೆ. ಸೊ ಓಕೆ, ಕಂಪ್ಯಾರಿಟಿವ್ಲಿ ಸಕ್ಕರೆಗೆ ಕಂಪೇರ್ ಮಾಡಿದ್ರೆ ಬೆಲ್ಲನ ಬಳಸ್ಕೊಳ್ಬೋದು. ಹಾಗಾಗಿ ಬೆಲ್ಲನ ಚೆನ್ನಾಗಿ ಕಾಯಿಸ್ಕೊಂಡು ಎತ್ತಿಟ್ಕೊಂಡಿದ್ದೆ. ಸೊ ಈಗ ಬಾಡಿಸ್ಕೊಂಡು ಇಟ್ಕೊಂಡಿರೋಂತಹ ಕ್ಯಾರೆಟ್ ತುರಿಗೆ ಸೊ ಈ ಒಂದು ಬೆಲ್ಲದ ಪಾಕ ಏನು ಮಾಡ್ಕೊಂಡಿದ್ವಲ್ವ ಅದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಬೆಲ್ಲ ಹಾಕಿದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರಲ್ಲೇ ಕೂಡ ಚೆನ್ನಾಗಿ ಕುಕ್ ಆಗಬೇಕು. ಮೊದಲೇ ಅರ್ಧ ಬಾಡಿರುತ್ತಲ್ವ, ಎಲ್ಲ ಬಾಡಿಸ್ಕೊಂಡಿರ್ತೀವಿ. ಈಗ ಬೆಲ್ಲ ಹಾಕಿದ್ಮೇಲೆ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಬಟ್ ಬೆಲ್ಲದಲ್ಲಿ ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ. ಹಾಗೆ ಇದು ರಕ್ತಹೀನತೆ ಇರೋರಿಗೆ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಇದೆ, ಅಂದರೆ ಐರನ್ ಅಂಶ ಇದೆ ಅಲ್ವಾ, ಹಾಗಾಗಿ ಅದು ತುಂಬ ಒಳ್ಳೆಯದು. ಹಾಗೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ಹುರಿದು ಎತ್ತಿಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಓವರಾಲ್ ಈ ಒಂದು ರೆಸಿಪಿಗೆ ನಾವು ಯೂಸ್ ಮಾಡಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಹೆಲ್ತ್ ಬೆನಿಫಿಟ್ಸ್ ಇರೋವಂಥದ್ದೇ. ಸೊ ಕ್ಯಾರೆಟ್ ಕೂಡ ಒಳ್ಳೆಯದು, ಹಾಗೆ ಬೆಲ್ಲ ಅದು ಕೂಡ ಒಳ್ಳೆಯದು, ತುಪ್ಪ, ದ್ರಾಕ್ಷಿ, ಗೋಡಂಬಿ ಎಲ್ಲ ಒಳ್ಳೆಯದೇ ಅಲ್ವಾ. ಹಾಗಾಗಿ ಹೆಲ್ತಿ ರೆಸಿಪಿ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟು ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಂಡು ಎತ್ತಿಟ್ಕೊಂಡಿರಬೇಕು. ಆ ಹಾಲನ್ನು ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ತಾನೇ ಇರಬೇಕು. ಓವರಾಲ್ ಈ ಒಂದು ಹಲ್ವ ಗಟ್ಟಿಗೆ ಬರಬೇಕು. ಅದೇನು ಲಿಕ್ವಿಡ್ ಟೈಪ್ ಇರುತ್ತಲ್ವ, ಅದು ಗಟ್ಟಿ ಆಗೋವರೆಗೂ ಚೆನ್ನಾಗಿ ಬಾಡಿಸಿ. ಸೊ ಫೈನಲಿ ಬೆಲ್ಲದಿಂದ ಮಾಡಿದಂತಹ ಕ್ಯಾರೆಟ್ ಹಲ್ವಾ ರೆಡಿ. ನಿಜಕ್ಕೂ ತುಂಬ ಚೆನ್ನಾಗಿತ್ತು. Thank you so much ವಿಡಿಯೋನ ವಾಚ್ ಮಾಡಿದ್ದಕ್ಕೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.